Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 18/7/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಸೇವೆಯ ಸಮಾಚಾರವನ್ನು ಕೇಳುವಂತಹ ಅಥವಾ ಸೇವೆಯ ಸಮಾಚಾರವನ್ನು ಓದುವಂತಹ ಆಸಕ್ತಿ ನಿಮಗೆ ಇರಬೇಕು. ಏಕೆಂದರೆ ಸೇವೆಯ ಸಮಾಚಾರವನ್ನು ಕೇಳಿದಾಗ, ಸೇವೆಯ ಸಮಾಚಾರವನ್ನು ಓದಿದಾಗ ಸೇವೆಯನ್ನು ಮಾಡುವಂತಹ ಉಮಂಗುತ್ಸಾಹ ವೃದ್ಧಿಯಾಗುತ್ತದೆ. ಸೇವೆಯ ಸಮಾಚಾರವನ್ನು ಕೇಳಿದಾಗ ಸೇವೆಯನ್ನು ಮಾಡುವಂತಹ ಸಂಕಲ್ಪ ಉತ್ಪನ್ನ ಆಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ನಿಮಗೆ ಸುಖವನ್ನು ನೀಡುವುದಿಲ್ಲ, ಆದರೆ ಸುಖದ ಮಾರ್ಗದ ಬಗ್ಗೆ ತಿಳಿಸುತ್ತಾರೆ. ಏಕೆ? ಉತ್ತರ, ಏಕೆಂದರೆ ನಾವೆಲ್ಲರೂ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಒಂದು ವೇಳೆ ಪರಮಾತ್ಮ ತಂದೆ ಯಾವುದಾದರೂ ಒಂದು ಮಗುವಿಗೆ ಸುಖವನ್ನು ಕೊಟ್ಟರೆ ಅದು ಸರಿಯಾದ ಮಾತಲ್ಲ. ಲೌಕಿಕ ತಂದೆಯ ಮೂಲಕ ಎಲ್ಲಾ ಮಕ್ಕಳಿಗೂ ಆಸ್ತಿಯಲ್ಲಿ ಸರಿಯಾಗಿ ಪಾಲು ಸಿಗುತ್ತದೆ. ಬೇಹದ್ದಿನ ತಂದೆ ಇಲ್ಲಿ ಮಕ್ಕಳಿಗೆ ಆಸ್ತಿಯಲ್ಲಿ ಪಾಲನ್ನು ಹಂಚುವುದಿಲ್ಲ, ಆದರೆ ಪರಮಾತ್ಮ ತಂದೆ ಸುಖದ ಮಾರ್ಗದ ಬಗ್ಗೆ ತಿಳಿಸುತ್ತಾರೆ. ಯಾರು ಆ ಮಾರ್ಗದಂತೆ ನಡೆಯುತ್ತಾರೋ, ಪುರುಷಾರ್ಥವನ್ನು ಮಾಡುತ್ತಾರೋ ಅವರಿಗೆ ಶ್ರೇಷ್ಠ ಪದವಿ ಸಿಗುತ್ತದೆ. ಮಕ್ಕಳು ಪುರುಷಾರ್ಥವನ್ನು ಮಾಡಬೇಕು. ಎಲ್ಲದಕ್ಕೂ ಆಧಾರ ಪುರುಷಾರ್ಥ ಆಗಿದೆ. Omshanti. ಮಕ್ಕಳಿಗೆ ಗೊತ್ತಿದೆ ಪರಮಾತ್ಮ ತಂದೆ ಮುರುಳಿಯನ್ನು ನುಡಿಸುತ್ತಿದ್ದಾರೆ. ಮುರುಳಿ ಎಲ್ಲಾ ಮಕ್ಕಳಿಗೂ ಹೋಗಿ ತಲುಪುತ್ತದೆ ಮತ್ತು ಯಾರು ಮುರುಳಿಯನ್ನು ಕೇಳಿ ಸೇವೆಯನ್ನು ಮಾಡುತ್ತಾರೋ ಆ ಮಕ್ಕಳ ಸೇವೆಯ ಸಮಾಚಾರ ಮ್ಯಾಗಝೀನಲ್ಲಿ ಬರುತ್ತದೆ. ಈಗ ಯಾರೆಲ್ಲ ಮಕ್ಕಳು ಮ್ಯಾಗಝೀನ್ ಅನ್ನು ಓದುತ್ತಾರೋ ಅವರಿಗೆ ಸೆಂಟರ್ನ ಸೇವೆಯ ಸಮಾಚಾರದ ಬಗ್ಗೆ ಗೊತ್ತಾಗುತ್ತದೆ. ಇಂತಿಂತಹ ಸ್ಥಾನದಲ್ಲಿ ಈ ರೀತಿ ಸೇವೆ ನಡೆಯುತ್ತಿದೆ ಅನ್ನುವುದು ಮ್ಯಾಗಝೀನ್ ಅನ್ನು ಓದುವಂತವರಿಗೆ ಗೊತ್ತಾಗುತ್ತದೆ. ಯಾರು ಮ್ಯಾಗಝೀನ್ ಅನ್ನು ಓದುವುದಿಲ್ಲವೋ ಅವರಿಗೆ ಯಾವುದೇ ಪ್ರಕಾರದ ಸಮಾಚಾರದ ಬಗ್ಗೆ ಗೊತ್ತಾಗುವುದಿಲ್ಲ ಮತ್ತು ಅವರು ಸ್ವಯಂ ಪುರುಷಾರ್ಥವನ್ನು ಮಾಡುವುದಿಲ್ಲ. ಸೇವೆಯ ಸಮಾಚಾರವನ್ನು ಕೇಳಿದಾಗ ಮನಸ್ಸಿನಲ್ಲಿ ವಿಚಾರ ಬರುತ್ತದೆ, ನಾನು ಕೂಡ ಈ ರೀತಿ ಸೇವೆಯನ್ನು ಮಾಡಬೇಕು ಎಂದು. ಮ್ಯಾಗಝೀನ್ ಮೂಲಕ ಎಲ್ಲಾ ಮಕ್ಕಳಿಗೂ ಗೊತ್ತಾಗುತ್ತದೆ ನಮ್ಮ ಸೋದರ ಸೋದರಿಯರು ಎಷ್ಟೊಂದು ಸೇವೆಯನ್ನು ಮಾಡುತ್ತಿದ್ದಾರೆ ಎಂದು. ಮಕ್ಕಳಿಗೆ ಇದು ಕೂಡ ಗೊತ್ತಿದೆ, ನಾವು ಎಷ್ಟು ಜಾಸ್ತಿ ಸೇವೆಯನ್ನು ಮಾಡುತ್ತೇವೋ ಅಷ್ಟು ಶ್ರೇಷ್ಠ ಪದವಿ ನಮಗೆ ಸಿಗುತ್ತದೆ. ಆದ್ದರಿಂದ ಮ್ಯಾಗಝೀನ್ ಮಕ್ಕಳಿಗೆ ಉತ್ಸಾಹವನ್ನು ತುಂಬುತ್ತದೆ. ಸೇವೆಯನ್ನು ಮಾಡುವುದಕ್ಕೋಸ್ಕರ ಮ್ಯಾಗಝೀನ್ ಮೂಲಕ ಮಕ್ಕಳಲ್ಲಿ ಉತ್ಸಾಹ ಜಾಸ್ತಿಯಾಗುತ್ತದೆ. ವ್ಯರ್ಥವಾಗಿ ಮ್ಯಾಗಝೀನ್ ಅನ್ನು ಪ್ರಿಂಟ್ ಮಾಡುವುದಿಲ್ಲ. ಯಾರು ಸ್ವಯಂ ಮ್ಯಾಗಝೀನ್ ಅನ್ನು ಓದುವುದಿಲ್ಲವೋ ಅವರು ವ್ಯರ್ಥವಾಗಿ ಈ ಮ್ಯಾಗಝೀನ್ ಅನ್ನು ಪ್ರಿಂಟ್ ಮಾಡಿದ್ದಾರೆ ಎಂದು ತಿಳಿದುಕೊಳ್ಳುತ್ತಾರೆ.
ಕೆಲವರು ಹೇಳುತ್ತಾರೆ, ನನಗೆ ಅಕ್ಷರದ ಬಗ್ಗೆ ಗೊತ್ತಿಲ್ಲ, ಅಂದರೆ ನನಗೆ ಓದಲು ಬರುವುದಿಲ್ಲ ಎಂದು. ಅರೆ, ರಾಮಾಯಣ, ಭಾಗವತ, ಭಗವದ್ಗೀತೆ ಮುಂತಾದ ಜ್ಞಾನವನ್ನು ಕೇಳುವುದಕ್ಕೋಸ್ಕರ ನೀವು ಸತ್ಸಂಗಕ್ಕೆ ಹೋಗುತ್ತೀರಾ ಅಂದ ಮೇಲೆ ಈ ಮ್ಯಾಗಝಿನ್ ಅಲ್ಲಿ ಪ್ರಿಂಟ್ ಆಗಿರುವಂತಹ ಜ್ಞಾನದ ಮಾತನ್ನೂ ಕೂಡ ಕೇಳಬೇಕು. ಇಲ್ಲದಿದ್ದರೆ ಸೇವೆಯನ್ನು ಮಾಡುವಂತಹ ಉತ್ಸಾಹ ನಿಮ್ಮಲ್ಲಿ ವೃದ್ಧಿಯಾಗುವುದಿಲ್ಲ. ಇಂತಹ ಸ್ಥಾನದಲ್ಲಿ ಈ ರೀತಿ ಸೇವೆ ನಡೆಯಿತು ಅನ್ನುವ ಸಮಾಚಾರವನ್ನು ನೀವು ಕೇಳಬೇಕು. ಸೇವೆ ಮಾಡುವಂತಹ ಆಸಕ್ತಿ ಮಕ್ಕಳಲ್ಲಿ ಇದ್ದರೆ ಮಕ್ಕಳು ಅನ್ಯರಿಗೆ ಹೇಳುತ್ತಾರೆ, ನನಗೆ ಈ ಮ್ಯಾಗಝಿನ್ ಅನ್ನು ಓದಿ ಹೇಳಿ ಎಂದು. ಅನೇಕ ಸೆಂಟರ್ನಲ್ಲಿ ಇಂತಹ ಮಕ್ಕಳು ಕೂಡ ಇದ್ದಾರೆ, ಅವರು ಮ್ಯಾಗಝಿನ್ ಅನ್ನು ಓದುವುದೇ ಇಲ್ಲ. ಇನ್ನು ಅನೇಕ ಸೆಂಟರ್ನಲ್ಲಿ ಇಂತಹ ಅನೇಕ ಜನ ಮಕ್ಕಳಿದ್ದಾರೆ, ಅವರ ಬಳಿ ಸೇವೆಯ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಅಂದರೆ ಅನೇಕ ಮಕ್ಕಳು ಸ್ವಲ್ಪ ಕೂಡ ಸೇವೆಯನ್ನು ಮಾಡುವುದಿಲ್ಲ. ಯಾರು ಸೇವೆಯನ್ನು ಮಾಡುವುದಿಲ್ಲವೋ ಅವರು ಕನಿಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಮಕ್ಕಳಿಗೆ ಇದಂತೂ ಗೊತ್ತಿದೆ, ಈಗ ರಾಜಧಾನಿ ಸ್ಥಾಪನೆ ಆಗುತ್ತಾ ಇದೆ. ಈ ಜ್ಞಾನ ಮಾರ್ಗದಲ್ಲಿ ಯಾರು ಎಷ್ಟು ಜಾಸ್ತಿ ಪರಿಶ್ರಮವನ್ನು ಪಡುತ್ತಾರೋ ಅವರು ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಶಿಕ್ಷಣದ ಕಡೆ ಮಕ್ಕಳು ಗಮನವನ್ನು ಕೊಡದೇ ಇದ್ದರೆ ಮಕ್ಕಳು ಫೇಲ್ ಆಗಿ ಬಿಡುತ್ತಾರೆ. ಎಲ್ಲದಕ್ಕೂ ಆಧಾರ ಈ ಸಮಯದ ಶಿಕ್ಷಣ ಆಗಿದೆ. ನೀವು ಎಷ್ಟು ಜಾಸ್ತಿ ಶಿಕ್ಷಣವನ್ನು ಕಲಿಯುತ್ತೀರೋ ಮತ್ತು ಅನ್ಯರಿಗೆ ಎಷ್ಟು ಜಾಸ್ತಿ ಶಿಕ್ಷಣವನ್ನು ಕಲಿಸುತ್ತೀರೋ ಅಷ್ಟು ನಿಮಗೆ ಲಾಭ ಆಗುತ್ತದೆ. ಬಹಳಷ್ಟು ಜನ ಮಕ್ಕಳು ಇಂಥವರಿದ್ದಾರೆ, ಅವರಿಗೆ ಮ್ಯಾಗಝಿನ್ ಅನ್ನು ಓದಬೇಕು ಅನ್ನುವ ವಿಚಾರ ಕೂಡ ಬರುವುದಿಲ್ಲ. ಅಂತವರು ಒಂದು ಪೈಸೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಯಾರು ಕನಿಷ್ಠ ಪದವಿಯನ್ನು ಪಡೆದುಕೊಳ್ಳುವಂತಹ ಆತ್ಮರಾಗಿದ್ದಾರೋ ಅವರ ಮನಸ್ಸಿನಲ್ಲಿ ಈ ವಿಚಾರ ಕೂಡ ಇರುವುದಿಲ್ಲ. ಇಂಥವರು ಬಹಳಷ್ಟು ಪುರುಷಾರ್ಥವನ್ನು ಮಾಡಿರುವ ಕಾರಣ ಇವರಿಗೆ ಇಂತಹ ಶ್ರೇಷ್ಠ ಪದವಿ ಸಿಕ್ಕಿದೆ ಅನ್ನುವ ವಿಚಾರ ಆ ಮಕ್ಕಳ ಮನಸ್ಸಿನಲ್ಲಿ ಇರುವುದಿಲ್ಲ. ಕರ್ಮ, ಅಕರ್ಮ ಮತ್ತು ವಿಕರ್ಮದ ಎಲ್ಲಾ ಮಾತು ಈಗ ಮಕ್ಕಳ ಬುದ್ಧಿಯಲ್ಲಿ ಇದೆ. ಕಲ್ಪದ ಸಂಗಮ ಯುಗದಲ್ಲೇ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅವರು ಕಲ್ಲು ಬುದ್ಧಿಯವರಾಗಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಮೊದಲು ನಾವು ಕಲ್ಲು ಬುದ್ಧಿಯವರಾಗಿದ್ದೆವು. ಕಲ್ಲು ಬುದ್ಧಿಯಲ್ಲೂ ಕೂಡ ಪರ್ಸೆಂಟೇಜ್ ಇದೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಈಗ ಇದು ಕಲಿಯುಗ ಆಗಿದೆ. ಈ ಕಲಿಯುಗದಲ್ಲಿ ಅಪಾರ ದುಃಖ ಇದೆ. ಕಲಿಯುಗದಲ್ಲಿ ಇಂತಿಂತಹ ಪ್ರಕಾರದ ದುಃಖ ಇದೆ. ಯಾರು ಬುದ್ಧಿವಂತರಾಗಿದ್ದಾರೋ ಅವರು ತಕ್ಷಣ ನೀವು ಸರಿಯಾದ ಮಾತನ್ನು ಹೇಳುತ್ತಿದ್ದೀರಾ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ. ಈಗ ನಿಮಗೆ ಗೊತ್ತಿದೆ, ನಿನ್ನೆ ನಾವು ಎಷ್ಟೊಂದು ದುಃಖಿಗಳಾಗಿದ್ದೆವು. ನಿನ್ನೆ ನಾವು ಅಪಾರ ದುಃಖದ ಜಗತ್ತಿನಲ್ಲಿ ಇದ್ದೆವು. ಇಂದು ಪುನಃ ನಾವು ಅಪಾರ ಸುಖದ ಜಗತ್ತಿಗೆ ಹೋಗುತ್ತಿದ್ದೇವೆ. ಇದು ರಾವಣನ ರಾಜ್ಯ ಆಗಿದೆ, ಇದು ಕಲಿಯುಗ ಆಗಿದೆ ಅನ್ನುವುದು ನಿಮಗೆ ಗೊತ್ತಿದೆ.
ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೋ, ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದರೂ ಕೂಡ ಅನ್ಯರಿಗೆ ಜ್ಞಾನವನ್ನು ತಿಳಿಸುವುದಿಲ್ಲವೋ ಅಂತವರನ್ನು ನೋಡಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇವರು ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ ಎಂದು. ಯಾವಾಗ ಮಕ್ಕಳು ಸೇವೆಯನ್ನು ಮಾಡಿ ತೋರಿಸುತ್ತಾರೋ ಆಗ ಪರಮಾತ್ಮ ತಂದೆ ಇವರು ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಮಕ್ಕಳ ಸೇವೆಯ ಸಮಾಚಾರ ಮ್ಯಾಗಝೀನಲ್ಲಿ ಬಂದಾಗ ಪರಮಾತ್ಮ ತಂದೆ ಮಕ್ಕಳು ಸೇವೆಯನ್ನು ಮಾಡುತ್ತಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಪರಮಾತ್ಮ ತಂದೆ ಬಹಳ ಸಹಜವಾದ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ ಕಲಿಯುಗ ಇನ್ನೂ ಮಗುವಾಗಿದೆ. ಯಾವಾಗ ಸಂಗಮ ಯುಗದ ಬಗ್ಗೆ ಅರ್ಥ ಆಗುತ್ತದೆಯೋ ಆಗ ಸತ್ಯುಗ ಮತ್ತು ಕಲಿಯುಗದ ಅಂತರದ ಬಗ್ಗೆ ತಿಳಿದುಕೊಳ್ಳಲು ಸಾಧ್ಯ. ಕಲಿಯುಗದಲ್ಲಿ ಅಪಾರ ದುಃಖ ಇದೆ, ಸತ್ಯುಗದಲ್ಲಿ ಅಪಾರ ಸುಖ ಇದೆ. ನೀವೀಗ ಎಲ್ಲರಿಗೂ ತಿಳಿಸಬೇಕು, ಪರಮಾತ್ಮ ತಂದೆ ಮಕ್ಕಳಾದ ನಮಗೆ ಅಪಾರ ಸುಖವನ್ನು ನೀಡುತ್ತಿದ್ದಾರೆ. ನಾವು ಆ ಅಪಾರ ಸುಖದ ಬಗ್ಗೆ ವರ್ಣನೆಯನ್ನು ಮಾಡುತ್ತಿದ್ದೇವೆ. ಬೇರೆ ಯಾರು ಈ ಜ್ಞಾನದ ಮಾತನ್ನು ತಿಳಿಸಲು ಸಾಧ್ಯ ಇಲ್ಲ. ನೀವೀಗ ಹೊಸ ಮಾತನ್ನು ತಿಳಿಸುತ್ತೀರಾ. ನೀವು ಸ್ವರ್ಗದ ನಿವಾಸಿಗಳಾಗಿದ್ದೀರೋ ಅಥವಾ ನರಕದ ನಿವಾಸಿಗಳಾಗಿದ್ದೀರೋ ಎಂದು ನಿಮ್ಮನ್ನು ಬಿಟ್ಟು ಜಗತ್ತಿನಲ್ಲಿ ಬೇರೆ ಯಾರೂ ಕೇಳಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನೀವು ನಂಬರ್ ವಾರಾಗಿ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಇಷ್ಟೆಲ್ಲಾ ಜ್ಞಾನದ ಪಾಯಿಂಟ್ ಅನ್ನು ಮಕ್ಕಳು ನೆನಪಿನಲ್ಲಿ ಇಟ್ಟುಕೊಳ್ಳಲು ಸಾಧ್ಯ ಇಲ್ಲ. ಜ್ಞಾನವನ್ನು ತಿಳಿಸುವ ಸಮಯದಲ್ಲಿ ಮಕ್ಕಳು ದೇಹಾಭಿಮಾನಕ್ಕೆ ವಶ ಆಗುತ್ತಾರೆ. ಆತ್ಮವೇ ಜ್ಞಾನವನ್ನು ಕೇಳುತ್ತದೆ ಅಥವಾ ಆತ್ಮವೇ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಆದರೆ ಒಳ್ಳೊಳ್ಳೆ ಮಹರಥಿ ಮಕ್ಕಳು ಕೂಡ ಆತ್ಮದ ಜ್ಞಾನವನ್ನು ಮರೆತು ಬಿಡುತ್ತಾರೆ. ಒಳ್ಳೊಳ್ಳೆ ಮಹಾರಥಿ ಮಕ್ಕಳು ಕೂಡ ದೇಹಾಭಿಮಾನಕ್ಕೆ ವಶಾಗಿ ಜ್ಞಾನದ ಮಾತನ್ನು ಮಾತನಾಡಲು ಪ್ರಾರಂಭ ಮಾಡುತ್ತಾರೆ. ಎಲ್ಲರ ಜೀವನದಲ್ಲೂ ಈ ರೀತಿ ನಡೆಯುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲರೂ ಪುರುಷಾರ್ಥಿಗಳಾಗಿದ್ದೀರಾ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಎಲ್ಲರೂ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಮಾತನಾಡುತ್ತಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಎಲ್ಲರೂ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಮಾತನಾಡುತ್ತಿಲ್ಲ. ಪರಮಾತ್ಮ ತಂದೆ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಜ್ಞಾನವನ್ನು ನೀಡುತ್ತಾರೆ. ಇನ್ನು ಎಷ್ಟೆಲ್ಲಾ ಜನ ಸೋದರ ಸೋದರರಿದ್ದಾರೋ ಅವರೆಲ್ಲರೂ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ನಾನು ಆತ್ಮ ಆಗಿದ್ದೇನೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗುವುದಕ್ಕೋಸ್ಕರ ಎಲ್ಲರೂ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ಅಂದ ಮೇಲೆ ಮಕ್ಕಳು ಈಗ ಎಲ್ಲರಿಗೂ ತಿಳಿಸಬೇಕು, ಕಲಿಯುಗದಲ್ಲಿ ಅಪಾರ ದುಃಖ ಇದೆ, ಸತ್ಯುಗದಲ್ಲಿ ಅಪಾರ ಸುಖ ಇದೆ. ಈಗ ಸಂಗಮ ಯುಗ ನಡೆಯುತ್ತಿದೆ. ಪರಮಾತ್ಮ ತಂದೆ ನಮಗೆ ಮಾರ್ಗವನ್ನು ತೋರಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಸುಖವನ್ನು ನೀಡುತ್ತಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ಸುಖದ ಮಾರ್ಗವನ್ನು ತೋರಿಸುತ್ತಾರೆ. ರಾವಣ ಕೂಡ ದುಃಖವನ್ನು ಕೊಡುವುದಿಲ್ಲ. ರಾವಣ ದುಃಖದ ಉಲ್ಟಾ ಮಾರ್ಗವನ್ನು ತೋರಿಸುತ್ತಾನೆ. ರಾವಣ ದುಃಖದ ಉಲ್ಟಾ ಮಾರ್ಗದ ಬಗ್ಗೆ ತಿಳಿಸುತ್ತಾನೆ. ಪರಮಾತ್ಮ ತಂದೆ ದುಃಖವನ್ನು ಕೊಡುವುದಿಲ್ಲ. ಪರಮಾತ್ಮ ತಂದೆ ಸುಖವನ್ನೂ ಕೂಡ ಕೊಡುವುದಿಲ್ಲ. ಪರಮಾತ್ಮ ತಂದೆ ಸುಖದ ಮಾರ್ಗದ ಬಗ್ಗೆ ತಿಳಿಸುತ್ತಾರೆ. ಪುನಃ ಯಾರು ಎಷ್ಟು ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತಾರೋ ಅವರಿಗೆ ಅಷ್ಟು ಸುಖ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಸುಖವನ್ನು ನೀಡುವುದಿಲ್ಲ, ಸುಖದ ಮಾರ್ಗವನ್ನು ತೋರಿಸುತ್ತಾರೆ.
ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದರೆ ನಾವು ಸುಖವನ್ನು ಪಡೆದುಕೊಳ್ಳುತ್ತೇವೆ. ಪರಮಾತ್ಮ ತಂದೆ ಕೇವಲ ಮಕ್ಕಳಿಗೆ ಮಾರ್ಗವನ್ನು ತೋರಿಸುತ್ತಾರೆ. ರಾವಣ ದುಃಖದ ಮಾರ್ಗವನ್ನು ತೋರಿಸುತ್ತಾನೆ. ರಾವಣನ ಮೂಲಕ ನಿಮಗೆ ದುಃಖದ ಮಾರ್ಗ ಪ್ರಾಪ್ತಿಯಾಗುತ್ತದೆ. ಒಂದು ವೇಳೆ ಪರಮಾತ್ಮ ತಂದೆ ಸುಖವನ್ನು ಕೊಡುವುದಾಗಿದ್ದರೆ ಎಲ್ಲಾ ಮಕ್ಕಳಿಗೂ ತಂದೆಯ ಮೂಲಕ ಒಂದೇ ರೀತಿ ಆಸ್ತಿ ಸಿಗಬೇಕಿತ್ತು. ಹೇಗೆ ಲೌಕಿಕ ತಂದೆ ಆಸ್ತಿಯನ್ನು ಹಂಚುತ್ತಾರೆ, ಲೌಕಿಕ ತಂದೆ ಆಸ್ತಿಯನ್ನು ಹಂಚುವಾಗ ಎಲ್ಲಾ ಮಕ್ಕಳಿಗೂ ಸಮಾನವಾಗಿ ಪಾಲನ್ನು ಕೊಡುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಯಾರು ಎಷ್ಟು ಪುರುಷಾರ್ಥವನ್ನು ಮಾಡುತ್ತಾರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಬಹಳ ಸಹಜವಾದ ಮಾರ್ಗವನ್ನು ತೋರಿಸುತ್ತಾರೆ. ಪರಮಾತ್ಮ ತಂದೆ ಬಹಳ ಸಹಜ ಮಾರ್ಗದ ಬಗ್ಗೆ ಮಕ್ಕಳಿಗೆ ತಿಳಿಸುತ್ತಾರೆ. ನೀವು ಈ ರೀತಿ ಪುರುಷಾರ್ಥವನ್ನು ಮಾಡಿ, ಈ ರೀತಿ ಪುರುಷಾರ್ಥವನ್ನು ಮಾಡಿ, ಆಗ ನಿಮಗೆ ಇಷ್ಟು ಶ್ರೇಷ್ಠ ಪದವಿ ಸಿಗುತ್ತದೆ ಎಂದು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳು ಪುರುಷಾರ್ಥವನ್ನು ಮಾಡಬೇಕು. ನಾನು ಎಲ್ಲರಿಗಿಂತ ಜಾಸ್ತಿ ಪದವಿಯನ್ನು ಪಡೆದುಕೊಳ್ಳಬೇಕು, ನಾನು ಎಲ್ಲರಿಗಿಂತ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು ಅಂದರೆ ನಾನು ಜ್ಞಾನದ ಶಿಕ್ಷಣವನ್ನು ಕಲಿಯಬೇಕು ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಬಲೆ ಇವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲಿ, ನಾನು ಸುಮ್ಮನೆ ಕುಳಿತಿರುತ್ತೇನೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಪುರುಷಾರ್ಥವೇ ಮೊದಲು. ನೀವು ಮೊದಲು ಪುರುಷಾರ್ಥವನ್ನು ಮಾಡಬೇಕು. ನಾಟಕದ ಅನುಸಾರ ಅವಶ್ಯವಾಗಿ ನಾವು ಪುರುಷಾರ್ಥವನ್ನು ಮಾಡಬೇಕಾಗುತ್ತದೆ. ಕೆಲವರು ತೀವ್ರ ಪುರುಷಾರ್ಥವನ್ನು ಮಾಡುತ್ತಾರೆ, ಕೆಲವರು ಕಡಿಮೆ ಪುರುಷಾರ್ಥವನ್ನು ಮಾಡುತ್ತಾರೆ. ಎಲ್ಲದಕ್ಕೂ ಆಧಾರ ಪುರುಷಾರ್ಥ ಆಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಮಾರ್ಗದ ಬಗ್ಗೆ ತಿಳಿಸಿದ್ದಾರೆ. ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ಮಾರ್ಗದ ಬಗ್ಗೆ ತಿಳಿಸಿದ್ದಾರೆ. ಈಗ ನೀವು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ನಾಟಕ ಎಂದು ಹೇಳಿ ಪುರುಷಾರ್ಥವನ್ನು ಬಿಟ್ಟು ಬಿಡಬಾರದು. ನಾಟಕದಲ್ಲಿ ಇದ್ದಂತಹ ಪದವಿ ಸಿಗಲಿ ಎಂದು ತಿಳಿದುಕೊಂಡು ಪುರುಷಾರ್ಥವನ್ನು ಮಾಡುವುದನ್ನು ಬಿಟ್ಟು ಬಿಡಬಾರದು. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಇಡೀ ವಿಶ್ವದ ಇತಿಹಾಸ ಮತ್ತು ಭೂಗೋಳ ಪುನರಾವರ್ತನೆ ಆಗುತ್ತದೆ. ಅಂದ ಮೇಲೆ ಅವಶ್ಯವಾಗಿ ಯಾರು ಕಲ್ಪದ ಹಿಂದೆ ಯಾವ ಪಾತ್ರವನ್ನು ಅಭಿನಯ ಮಾಡಿದ್ದಾರೋ ಈಗಲೂ ಅವರು ಅದೇ ಪಾತ್ರವನ್ನು ಅಭಿನಯ ಮಾಡಬೇಕಾಗುತ್ತದೆ. ಎಲ್ಲಾ ಧರ್ಮದವರು ಪುನಃ ತಮ್ಮ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿಗೆ ಬರುತ್ತಾರೆ. ತಿಳಿದುಕೊಳ್ಳಿ, ಈಗ ಕ್ರಿಶ್ಚಿಯನ್ನರ ಜನಸಂಖ್ಯೆ 100 ಕೋಟಿ ಇದೆ ಎಂದು. ಕ್ರಿಶ್ಚಿಯನ್ನರ ಸಂಖ್ಯೆ 100 ಕೋಟಿ ಇದ್ದರೆ ಪುನಃ ಕಲ್ಪದ ನಂತರ 100 ಕೋಟಿ ಜನ ಕ್ರಿಶ್ಚಿಯನ್ನರು ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತಾರೆ. ಎಂದೂ ಆತ್ಮದ ವಿನಾಶ ಆಗುವುದಿಲ್ಲ ಮತ್ತು ಆತ್ಮದ ಪಾತ್ರದ ವಿನಾಶ ಕೂಡ ಎಂದೂ ಆಗುವುದಿಲ್ಲ. ಎಂದು ಆತ್ಮದ ಪಾತ್ರದ ವಿನಾಶ ಆಗಲು ಸಾಧ್ಯ ಇಲ್ಲ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಯಾರು ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಅವರು ಅವಶ್ಯವಾಗಿ ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಜ್ಞಾನದ ಧನವನ್ನು ದಾನವಾಗಿ ನೀಡಿದರೆ ಜ್ಞಾನಧನ ಎಂದೂ ಕಡಿಮೆ ಆಗಲು ಸಾಧ್ಯ ಇಲ್ಲ. ನಾವು ಧನವನ್ನು ದಾನವಾಗಿ ನೀಡಿದರೆ ಧನ ಎಂದೂ ಕಡಿಮೆ ಆಗುವುದಿಲ್ಲ. ಜ್ಞಾನ ಧನವನ್ನು ದಾನವಾಗಿ ನೀಡಿದಾಗ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುತ್ತಾ ಹೋಗುತ್ತದೆ.
ಕೆಲವರು ಜ್ಞಾನವನ್ನು ಕೊಟ್ಟು ಅನ್ಯರನ್ನು ಶ್ರೀಮಂತರನ್ನಾಗಿ ಮಾಡುತ್ತಾರೆ. ಆದರೆ ಸ್ವಯಂನ ಅದೃಷ್ಟದಲ್ಲಿ ಇಲ್ಲ ಅಂದರೆ ಸ್ವಯಂವನ್ನು ಪರವಶ ಎಂದು ತಿಳಿದುಕೊಳ್ಳುತ್ತಾರೆ. ಟೀಚರ್ ಎಂದೂ ಕೂಡ ವಿದ್ಯಾರ್ಥಿಗಳಿಗೆ ಈ ರೀತಿ ಹೇಳಲು ಸಾಧ್ಯ ಇಲ್ಲ, ನಿಮ್ಮ ಅದೃಷ್ಟದಲ್ಲಿ ಒಂದು ಪೈಸೆಯಷ್ಟು ಪದವಿಯನ್ನು ಪಡೆದುಕೊಳ್ಳುವಂತಹ ಭಾಗ್ಯ ಇದೆ ಎಂದು ಟೀಚರ್ ಎಂದು ಹೇಳುವುದಿಲ್ಲ. ಅದೃಷ್ಟದಲ್ಲಿ ಇಲ್ಲ ಅಂದರೆ ಅವರು ಹೇಗೆ ಪುರುಷಾರ್ಥವನ್ನು ಮಾಡಲು ಸಾಧ್ಯ? ಇದು ಬೇಹದ್ದಿನ ಪಾಠಶಾಲೆಯಾಗಿದೆ. ಶಾಲೆಯಲ್ಲಿ ಪ್ರತಿಯೊಬ್ಬ ಟೀಚರ್ ಬೇರೆ ಬೇರೆ ಸಬ್ಜೆಕ್ಟ್ನ ಬಗ್ಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಶಾಲೆಯಲ್ಲಿ ಪ್ರತಿಯೊಬ್ಬ ಟೀಚರ್ನ ಸಬ್ಜೆಕ್ಟ್ ಬೇರೆ ಬೇರೆ ಆಗಿರುತ್ತದೆ. ಪರಮಾತ್ಮ ತಂದೆಯ ಶಿಕ್ಷಣವನ್ನು ಕಲಿಸುವ ವಿಧಿಯ ಬಗ್ಗೆ ಪರಮಾತ್ಮ ತಂದೆಗೆ ಗೊತ್ತಿದೆ ಮತ್ತು ಮಕ್ಕಳಾದ ನಿಮಗೆ ಗೊತ್ತಿದೆ. ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿರುವ ವಿಧಿಯ ಬಗ್ಗೆ ಗೊತ್ತಿಲ್ಲ. ಈಗ ಮಕ್ಕಳಾದ ನೀವು ಎಷ್ಟೊಂದು ಪ್ರಯತ್ನವನ್ನು ಪಡುತ್ತೀರಾ. ನೀವು ಜ್ಞಾನವನ್ನು ಹೇಳಲು ಬಹಳಷ್ಟು ಪ್ರಯತ್ನ ಪಟ್ಟಾಗ ಎಲ್ಲೋ ಕೆಲವರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಎಲ್ಲರ ಬುದ್ಧಿಯಲ್ಲೂ ಜ್ಞಾನ ಧಾರಣೆ ಆಗುವುದಿಲ್ಲ. ವಿನಾಶದ ಸಮಯ ಎಷ್ಟು ಸಮೀಪಕ್ಕೆ ಬರುತ್ತದೆಯೋ ಅಷ್ಟು ನೋಡಿದಾಗ ಗೊತ್ತಾಗುತ್ತದೆ ಎಲ್ಲರೂ ಜ್ಞಾನದಲ್ಲಿ ಬುದ್ಧಿವಂತರಾಗುತ್ತಾ ಹೋಗುತ್ತಿದ್ದಾರೆ ಎಂದು. ನೀವೀಗ ಮ್ಯೂಸಿಯಂ ಅನ್ನು ತೆರೆಯುತ್ತೀರಾ, ಆತ್ಮಿಕ ಕಾಲೇಜನ್ನು ತೆರೆಯುತ್ತೀರಾ. ನಿಮ್ಮ ಕಾಲೇಜ್ನ ಹೆಸರೇ ಭಿನ್ನ ಆಗಿದೆ. ನಿಮ್ಮ ಕಾಲೇಜ್ನ ಹೆಸರು ಆತ್ಮಿಕ ಯೂನಿವರ್ಸಿಟಿ ಆಗಿದೆ. ನಿಮ್ಮ ಕಾಲೇಜ್ನ ಹೆಸರು ಆತ್ಮಿಕ ವಿಶ್ವವಿದ್ಯಾಲಯ ಆಗಿದೆ. ಗೌರ್ಮೆಂಟ್ನವರು ಕೂಡ ನಿಮ್ಮ ವಿಶ್ವವಿದ್ಯಾಲಯವನ್ನು ನೋಡುತ್ತಾರೆ. ನೀವು ಗೌರ್ಮೆಂಟ್ನವರಿಗೆ ಹೇಳಬೇಕು, ನಿಮ್ಮ ವಿಶ್ವವಿದ್ಯಾಲಯ ಶಾರೀರಿಕ ವಿಶ್ವವಿದ್ಯಾಲಯ ಆಗಿದೆ, ಇದು ಆತ್ಮಿಕ ವಿಶ್ವವಿದ್ಯಾಲಯ ಆಗಿದೆ. ಇಲ್ಲಿ ಆತ್ಮವೇ ಶಿಕ್ಷಣವನ್ನು ಕಲಿಯುತ್ತದೆ. ಸಂಪೂರ್ಣ 84 ಜನ್ಮದ ಚಕ್ರದ ಬಗ್ಗೆ ಪರಮಾತ್ಮ ತಂದೆ ಒಮ್ಮೆ ಬಂದು ಆತ್ಮಿಕ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ನೀವು ನಾಟಕ ಅಥವಾ ಫಿಲಂ ಅನ್ನು ನೋಡುತ್ತೀರಾ. 3 ಗಂಟೆಯ ನಂತರ ಪುನಃ ಅದೇ ಫಿಲಂ ಪುನರಾವರ್ತನೆ ಆಗುತ್ತದೆ. ಇದು 5000 ವರ್ಷದ ನಾಟಕ ಚಕ್ರ ಆಗಿದೆ. 5000 ವರ್ಷದ ನಂತರ ಈ ನಾಟಕ ಚಕ್ರ ಇದೇ ರೀತಿ ಪುನರಾವರ್ತನೆ ಆಗುತ್ತದೆ ಅನ್ನುವುದು ಮಕ್ಕಳಾದ ನಿಮಗೆ ಗೊತ್ತಿದೆ. ಜಗತ್ತಿನ ಜನ ಕೇವಲ ಭಕ್ತಿ ಮಾರ್ಗದ ಶಾಸ್ತ್ರವನ್ನೇ ಸರಿಯಾದ ಶಾಸ್ತ್ರ ಎಂದು ತಿಳಿದುಕೊಂಡಿದ್ದಾರೆ. ಜಗತ್ತಿನ ಜನ ಶಾಸ್ತ್ರದಲ್ಲಿರುವಂತಹ ಮಾತೆ ಸತ್ಯವಾದ ಮಾತು ಎಂದು ತಿಳಿದುಕೊಂಡಿದ್ದಾರೆ. ಈಗ ನಿಮ್ಮ ಬಳಿ ಯಾವ ಶಾಸ್ತ್ರವೂ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಯಾವುದಾದರೂ ಶಾಸ್ತ್ರವನ್ನು ಓದಿದ್ದಾರೇನು? ಜಗತ್ತಿನಲ್ಲಿರುವಂತಹ ಪಂಡಿತರು ಭಗವದ್ಗೀತೆಯನ್ನು ಓದಿ ಹೇಳುತ್ತಾರೆ. ಆ ಪಂಡಿತರು ತಾಯಿಯ ಗರ್ಭದಲ್ಲೇ ಶಿಕ್ಷಣವನ್ನು ಕಲಿತು ನಂತರ ಜನ್ಮವನ್ನು ಪಡೆದುಕೊಂಡಿಲ್ಲ. ಶಿಕ್ಷಣವನ್ನು ಕಲಿಸುವ ಪಾತ್ರ ಬೇಹದ್ದಿನ ತಂದೆಯ ಪಾತ್ರ ಆಗಿದೆ. ಶಿಕ್ಷಣವನ್ನು ಕಲಿಸುವುದೇ ಬೇಹದ್ದಿನ ತಂದೆಯ ಪಾತ್ರ ಆಗಿದೆ. ಪರಮಾತ್ಮ ತಂದೆ ತಮ್ಮ ಪರಿಚಯವನ್ನು ನೀಡುತ್ತಾರೆ. ಜಗತ್ತಿನ ಜನರಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಗಾಯನ ಕೂಡ ಇದೆ, ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ ಎಂದು. ಶ್ರೀಕೃಷ್ಣನಿಗೆ ಜ್ಞಾನದ ಸಾಗರ ಎಂದು ಕರೆಯುವುದಿಲ್ಲ. ಈ ಲಕ್ಷ್ಮೀನಾರಾಯಣರು ಜ್ಞಾನದ ಸಾಗರರಾಗಿದ್ದಾರೇನು? ಇಲ್ಲ, ಲಕ್ಷ್ಮೀನಾರಾಯಣರು ಜ್ಞಾನದ ಸಾಗರರಲ್ಲ. ಇದು ಅದ್ಭುತವಾದ ಮಾತಾಗಿದೆ.
ಬ್ರಾಹ್ಮಣರಾದ ನಾವೇ ಈ ಜ್ಞಾನವನ್ನು ಅನ್ಯರಿಗೆ ತಿಳಿಸುತ್ತೇವೆ. ಬ್ರಾಹ್ಮಣರಾದ ನಾವೇ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೇವೆ. ನೀವೀಗ ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರಾ? ಈ ಲೆಕ್ಕದಲ್ಲಿ ಬ್ರಾಹ್ಮಣರಾದ ನಾವು ಪ್ರಜಾಪಿತ ಬ್ರಹ್ಮನಿಗೆ ಮಕ್ಕಳಾಗಿದ್ದೇವೆ. ನಾವು ಅನೇಕ ಬಾರಿ ಬ್ರಹ್ಮ ತಂದೆಗೆ ಮಕ್ಕಳಾಗಿದ್ದೆವು, ಪುನಃ ನಾವೇ ಬ್ರಹ್ಮ ತಂದೆಗೆ ಮಕ್ಕಳಾಗುತ್ತೇವೆ. ಮನುಷ್ಯರಿಗೆ ಯಾವಾಗ ಈ ಎಲ್ಲಾ ಜ್ಞಾನದ ಮಾತು ಅರ್ಥ ಆಗುತ್ತದೆಯೋ ಆಗ ಅವರು ಈ ಜ್ಞಾನವನ್ನು ಒಪ್ಪಿಕೊಳ್ಳುತ್ತಾರೆ. ನಿಮಗೆ ಗೊತ್ತಿದೆ, ಪ್ರತಿ ಕಲ್ಪದಲ್ಲೂ ನಾವು ಪ್ರಜಾಪಿತ ಬ್ರಹ್ಮನಿಗೆ ಸಂತಾನರಾಗುತ್ತೇವೆ. ಅಂದರೆ ಬ್ರಹ್ಮ ತಂದೆಗೆ ನಾವು ದತ್ತು ಮಕ್ಕಳಾಗುತ್ತೇವೆ. ಯಾರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಅವರು ನಿಶ್ಚಯ ಬುದ್ಧಿವುಳ್ಳವರಾಗುತ್ತಾರೆ. ಬ್ರಾಹ್ಮಣರಾಗದೆ ದೇವತೆ ಆಗಲು ಹೇಗೆ ಸಾಧ್ಯ? ಎಲ್ಲದಕ್ಕೂ ಆಧಾರ ಪ್ರತಿಯೊಬ್ಬರ ಬುದ್ಧಿಯಾಗಿದೆ. ಪ್ರತಿಯೊಬ್ಬರು ತಮ್ಮ ಬುದ್ಧಿಶಕ್ತಿಗೆ ತಕ್ಕಂತೆ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಶಾಲೆಯಲ್ಲೂ ಕೂಡ ಇದೇ ರೀತಿ ಆಗುತ್ತದೆ. ಶಾಲೆಯಲ್ಲಿ ಕೆಲವು ವಿದ್ಯಾರ್ಥಿಗಳು ಶಿಕ್ಷಣವನ್ನು ಕಲಿತು ಸ್ಕಾಲರ್ಶಿಪ್ ಅನ್ನು ಪಡೆದುಕೊಳ್ಳುತ್ತಾರೆ. ಕೆಲವು ವಿದ್ಯಾರ್ಥಿಗಳು ಫೇಲ್ ಆಗುತ್ತಾರೆ. ಫೇಲ್ ಆದಂತವರು ಪುನಃ ಹೊಸದಾಗಿ ಶಿಕ್ಷಣವನ್ನು ಕಲಿಯಬೇಕಾಗುತ್ತದೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ವಿಕಾರಕ್ಕೆ ವಶಾಗಿ ನೀವು ಕೆಳಗಡೆ ಬಿದ್ದರೆ ಇಲ್ಲಿಯವರೆಗೂ ನೀವು ಎಷ್ಟೆಲ್ಲಾ ಸಂಪಾದನೆಯನ್ನು ಮಾಡಿಕೊಂಡಿದ್ದೀರೋ ಆ ಸಂಪೂರ್ಣ ಸಂಪಾದನೆ ಸಮಾಪ್ತಿಯಾಗಿ ಬಿಡುತ್ತದೆ. ನಂತರ ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದಿಲ್ಲ. ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದರೆ ಆಂತರ್ಯದಲ್ಲಿ ಮನಸ್ಸು ನಮ್ಮನ್ನೇ ತಿನ್ನುತ್ತಿರುತ್ತದೆ. ನಿಮಗೆ ಗೊತ್ತಿದೆ, ಈ ಜನ್ಮದಲ್ಲಿ ನಾವು ಎಷ್ಟೆಲ್ಲಾ ಪಾಪವನ್ನು ಮಾಡಿದ್ದೇವೋ ಆ ಪಾಪದ ಬಗ್ಗೆ ನಮ್ಮೆಲ್ಲರಿಗೂ ಗೊತ್ತಿದೆ. ಇನ್ನು ಹಿಂದಿನ ಜನ್ಮದಲ್ಲಿ ನಾವು ಯಾವ ಯಾವ ಪಾಪಕರ್ಮವನ್ನು ಮಾಡಿದ್ದೇವೋ ಆ ಪಾಪದ ನೆನಪು ನಮಗೆ ಇಲ್ಲ. ಅವಶ್ಯವಾಗಿ ನಾವು ಪಾಪವನ್ನು ಮಾಡಿದ್ದೇವೆ. ಯಾರು ಪುಣ್ಯಾತ್ಮರಾಗಿದ್ದರೋ ಅವರೇ ನಂತರ ಪಾಪಾತ್ಮರಾಗುತ್ತಾರೆ. ಈ ಎಲ್ಲ ಪಾಪ ಪುಣ್ಯದ ಲೆಕ್ಕವನ್ನು ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಅನೇಕ ಜನ ಇಂತಹ ಮಕ್ಕಳಿದ್ದಾರೆ, ಅವರು ಪರಮಾತ್ಮ ತಂದೆಯ ನೆನಪನ್ನೇ ಮರೆತು ಬಿಡುತ್ತಾರೆ. ಆ ಮಕ್ಕಳು ತಂದೆ ಕಲಿಸುವಂತಹ ಶಿಕ್ಷಣವನ್ನು ಕಲಿಯುವುದಿಲ್ಲ. ಒಂದು ವೇಳೆ ಜ್ಞಾನದ ಶಿಕ್ಷಣವನ್ನು ಮಕ್ಕಳು ಸ್ವಯಂ ಕಲಿತರೆ ಅವಶ್ಯವಾಗಿ ಅನ್ಯರಿಗೂ ಕೂಡ ಕಲಿಸುತ್ತಾರೆ. ಕೆಲವರು ಬುದ್ಧಿಹೀನರಾಗಿದ್ದರೂ ಕೂಡ ಈ ಜ್ಞಾನದ ಶಿಕ್ಷಣವನ್ನು ಕಲಿತು ಬುದ್ಧಿವಂತರಾಗಿ ಬಿಡುತ್ತಾರೆ. ಇದು ಬಹಳ ದೊಡ್ಡ ಶಿಕ್ಷಣ ಆಗಿದೆ. ಕೆಲವರ ಬುದ್ಧಿ ಡಲ್ ಬುದ್ಧಿಯಾಗಿರುತ್ತದೆ, ಆದರೆ ಈ ಜ್ಞಾನದ ಶಿಕ್ಷಣವನ್ನು ಕಲಿತು ಅವರು ಬುದ್ಧಿವಂತರಾಗುತ್ತಾರೆ. ಇದು ಬಹಳ ದೊಡ್ಡ ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆ ಕಲಿಸುತ್ತಿರುವ ಈ ಜ್ಞಾನದ ಶಿಕ್ಷಣದ ಮೂಲಕ ಸೂರ್ಯವಂಶಿ ಮತ್ತು ಚಂದ್ರವಂಶಿ ಮನೆತನ ಸ್ಥಾಪನೆ ಆಗುತ್ತದೆ. ಈ ಜನ್ಮದಲ್ಲಿ ನಾವು ಶಿಕ್ಷಣವನ್ನು ಕಲಿತು ಅನೇಕ ಜನ್ಮಕ್ಕೋಸ್ಕರ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಲೌಕಿಕ ಜಗತ್ತಿನ ಜನ ಈ ಜನ್ಮದಲ್ಲಿ ಶಿಕ್ಷಣವನ್ನು ಕಲಿತು ಇದೇ ಜನ್ಮದಲ್ಲೇ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಈ ಶಿಕ್ಷಣದ ಮೂಲಕ ನಾವು ಹೊಸ ಜಗತ್ತಿನಲ್ಲಿ ಪದವಿಯನ್ನು ಪಡೆದುಕೊಳ್ಳುತ್ತೇವೆ.
ನಿಮಗೆ ಗೊತ್ತಿದೆ, ಈ ಜ್ಞಾನದ ಶಿಕ್ಷಣವನ್ನು ನಾವು ಕಲಿತರೆ ನಂತರ ಹೊಸ ಜಗತ್ತಿನಲ್ಲಿ ನಮಗೆ ಈ ಶಿಕ್ಷಣದ ಪದವಿ ಸಿಗುತ್ತದೆ. ಹೊಸ ಜಗತ್ತು ದೂರದಲ್ಲಿ ಇಲ್ಲ, ಹೊಸ ಜಗತ್ತು ಬಹಳ ಸಮೀಪದಲ್ಲಿ ಇದೆ. ಹೇಗೆ ಡ್ರೆಸ್ ಅನ್ನು ಚೇಂಜ್ ಮಾಡುತ್ತಾರೆ, ಅದೇ ರೀತಿ ನಾವು ಈ ಹಳೆಯ ಜಗತ್ತನ್ನು ತ್ಯಾಗ ಮಾಡಿ ಹೊಸ ಜಗತ್ತಿಗೆ ಹೋಗಬೇಕು. ಅವಶ್ಯವಾಗಿ ವಿನಾಶ ಆಗೇ ಆಗುತ್ತದೆ. ಈಗ ನೀವು ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಿದ್ದೀರಾ, ನಂತರ ಈ ಹಳೆಯ ಶರೀರವನ್ನು ನೀವು ತ್ಯಾಗ ಮಾಡಬೇಕಾಗುತ್ತದೆ. ನಂಬರ್ ವಾರಾಗಿ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ಮೊದಲು ಸ್ವರ್ಗದಲ್ಲಿ ಬರುತ್ತಾರೆ, ಉಳಿದವರು ಲೇಟಾಗಿ ಸ್ವರ್ಗದಲ್ಲಿ ಬರುತ್ತಾರೆ. ಎಲ್ಲರೂ ಸ್ವರ್ಗಕ್ಕೆ ಬರಲು ಸಾಧ್ಯ ಇಲ್ಲ. ಸ್ವರ್ಗದಲ್ಲಿ ಯಾರು ದಾಸದಾಸಿಯರಾಗುತ್ತಾರೋ ಅವರೂ ಕೂಡ ಪರಮಾತ್ಮ ತಂದೆಯ ಹೃದಯವನ್ನು ಗೆದ್ದಿರಬೇಕು. ಎಲ್ಲರೂ ಸ್ವರ್ಗದಲ್ಲಿ ಬರಲು ಸಾಧ್ಯ ಇಲ್ಲ. ಈಗ ಈ ಆತ್ಮಿಕ ಕಾಲೇಜನ್ನು ನೀವು ತೆರೆಯುತ್ತಾ ಹೋಗುತ್ತೀರಾ. ಎಲ್ಲರೂ ಬಂದು ಈ ಕಾಲೇಜಿನಲ್ಲಿ ಪುರುಷಾರ್ಥವನ್ನು ಮಾಡಲಿ ಎಂದು ನೀವು ಆತ್ಮಿಕ ಕಾಲೇಜನ್ನು ತೆರೆಯುತ್ತೀರಾ. ಯಾರು ಈ ಜ್ಞಾನದ ಶಿಕ್ಷಣದಲ್ಲಿ ಎಲ್ಲರಿಗಿಂತ ಉನ್ನತ ಸ್ಥಾನಕ್ಕೆ ಹೋಗುತ್ತಾರೋ, ಯಾರು ತೀಕ್ಷ್ಣವಾಗಿ ಜ್ಞಾನದ ಶಿಕ್ಷಣವನ್ನು ಕಲಿತು ಜ್ಞಾನದ ಶಿಕ್ಷಣದಲ್ಲಿ ಮುಂದೆ ಹೋಗುತ್ತಾರೋ ಅಂತವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇನ್ನು ಯಾರು ಬುದ್ಧಿಹೀನರಾಗಿದ್ದಾರೋ, ಯಾರ ಬುದ್ಧಿ ಡಲ್ ಬುದ್ಧಿಯಾಗಿದೆಯೋ ಅವರು ಸಣ್ಣ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈ ರೀತಿ ಕೂಡ ಆಗಬಹುದು. ಯಾರು ಡಲ್ ಬುದ್ಧಿಯವರಾಗಿದ್ದಾರೋ ಅವರು ಮುಂದೆ ಹೋದಂತೆ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಲು ಪ್ರಾರಂಭ ಮಾಡಿಬಿಡಬಹುದು. ಇನ್ನು ಕೆಲವರು ಬಹಳಷ್ಟು ತಿಳುವಳಿಕೆ ಉಳ್ಳಂತವರು, ಬುದ್ಧಿವಂತರೂ ಕೂಡ ಪುರುಷಾರ್ಥದಲ್ಲಿ ಮುಂದೆ ಹೋಗುತ್ತಾ ಸಂಪೂರ್ಣ ಕೆಳಗಡೆ ಬಿದ್ದು ಕನಿಷ್ಠ ಪದವಿಯನ್ನು ಪಡೆದುಕೊಳ್ಳಬಹುದು. ಪುರುಷಾರ್ಥದ ಆಧಾರದಿಂದ ಪ್ರತಿಯೊಬ್ಬರ ಸ್ಥಿತಿಯ ಬಗ್ಗೆ ಅರ್ಥ ಮಾಡಿಕೊಳ್ಳಲಾಗುತ್ತದೆ. ಈ ಸಂಪೂರ್ಣ ನಾಟಕ ಈಗ ನಡೆಯುತ್ತಿದೆ. ಆತ್ಮ ಶರೀರವನ್ನು ಧಾರಣೆ ಮಾಡಿಕೊಂಡು ಇಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಆತ್ಮ ಹೊಸ ಶರೀರವನ್ನು ಧಾರಣೆ ಮಾಡಿಕೊಂಡು ಹೊಸ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಆತ್ಮ ಒಮ್ಮೆ ಒಂದು ರೀತಿಯ ಶರೀರವನ್ನು ಧಾರಣೆ ಮಾಡಿಕೊಂಡು ಒಂದು ರೀತಿಯ ಪದವಿಯನ್ನು ಪಡೆದುಕೊಂಡು ಪಾತ್ರವನ್ನು ಅಭಿನಯ ಮಾಡಿದರೆ, ಇನ್ನೊಮ್ಮೆ ಇನ್ನೊಂದು ರೀತಿಯ ಪದವಿಯನ್ನು ಪಡೆದುಕೊಂಡು ಆತ್ಮ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಆತ್ಮದಲ್ಲೇ ಸಂಸ್ಕಾರ ಇರುತ್ತದೆ. ಹೊರಗಡೆ ಜಗತ್ತಿನ ಜನರ ಬಳಿ ಈ ಜ್ಞಾನ ಸ್ವಲ್ಪ ಕೂಡ ಇಲ್ಲ. ಯಾವಾಗ ಪರಮಾತ್ಮ ತಂದೆ ಬಂದು ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೋ ಆಗ ಎಲ್ಲರಿಗೂ ಜ್ಞಾನ ಪ್ರಾಪ್ತಿಯಾಗಲು ಸಾಧ್ಯ. ಟೀಚರ್ ಇಲ್ಲದೆ ಜ್ಞಾನ ಎಲ್ಲಿಂದ ಸಿಗಲು ಸಾಧ್ಯ? ಅದು ಭಕ್ತಿ ಮಾರ್ಗ ಆಗಿದೆ. ಭಕ್ತಿ ಮಾರ್ಗದಲ್ಲಿ ಅಪಾರ ದುಃಖ ಇದೆ. ಮೀರಾಳಿಗೆ ಬಲೆ ಸಾಕ್ಷಾತ್ಕಾರ ಆಯಿತು, ಆದರೆ ಮೀರಾಳಿಗೆ ಸಾಕ್ಷಾತ್ಕಾರದ ಮೂಲಕ ಸುಖ ಅಂತೂ ಸಿಗಲಿಲ್ಲ. ಮೀರಾಳಿಗೆ ಸಾಕ್ಷಾತ್ಕಾರ ಆಗಿರುವ ಕಾರಣ ಮೀರಾಳಿಗೆ ಯಾವ ರೋಗವೂ ಬರಲಿಲ್ಲ. ಏನು ಅವಶ್ಯವಾಗಿ ರೋಗ ಬಂತು. ಕಲಿಯುಗದಲ್ಲಿ ಅನೇಕ ಪ್ರಕಾರದ ದುಃಖದ ಮಾತಿದೆ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ದುಃಖದ ಮಾತು ಇರುವುದಿಲ್ಲ. ಇಲ್ಲಿ ಅಪಾರ ದುಃಖ ಇದೆ. ಸತ್ಯುಗದಲ್ಲಿ ಅಪಾರ ಸುಖ ಇರುತ್ತದೆ.
ಈ ಕಲಿಯುಗದಲ್ಲಿ ಎಲ್ಲರೂ ದುಃಖಿಗಳಾಗುತ್ತಿರುತ್ತಾರೆ. ರಾಜರ ಜೀವನದಲ್ಲೂ ಕೂಡ ಇಲ್ಲಿ ದುಃಖ ಇದೆ. ಇದರ ಹೆಸರೇ ದುಃಖಧಾಮ ಆಗಿದೆ. ಸತ್ಯುಗದ ಹೆಸರು ಸುಖಧಾಮ ಆಗಿದೆ. ಸಂಪೂರ್ಣ ದುಃಖ ಮತ್ತು ಸಂಪೂರ್ಣ ಸುಖದ ಸಂಗಮಯುಗ ಇದಾಗಿದೆ. ಸತ್ಯುಗದಲ್ಲಿ ಸಂಪೂರ್ಣ ಸುಖ ಇರುತ್ತದೆ, ಕಲಿಯುಗದಲ್ಲಿ ಸಂಪೂರ್ಣ ದುಃಖ ಇರುತ್ತದೆ. ದುಃಖದಲ್ಲೂ ಕೂಡ ವಿಭಿನ್ನ ಪ್ರಕಾರದ ದುಃಖ ಇದೆ. ಆ ವಿಭಿನ್ನ ಪ್ರಕಾರದ ದುಃಖ ಈಗ ವೃದ್ಧಿಯಾಗುತ್ತಾ ಹೋಗುತ್ತದೆ. ಮುಂದೆ ಹೋದಂತೆ ಇನ್ನೂ ಬಹಳಷ್ಟು ದುಃಖ ಜಾಸ್ತಿಯಾಗುತ್ತದೆ. ದುಃಖದ ಪರ್ವತವೇ ಎಲ್ಲರ ಮೇಲೂ ಬೀಳುತ್ತದೆ. ಮುಂದೆ ಹೋದಂತೆ ಇನ್ನೂ ಬಹಳಷ್ಟು ದುಃಖದ ಪರ್ವತ ಎಲ್ಲರ ಮೇಲೂ ಬೀಳುತ್ತದೆ. ಜಗತ್ತಿನ ಜನ ಜ್ಞಾನವನ್ನು ಹೇಳಲು ನಿಮಗೆ ಬಹಳ ಕಡಿಮೆ ಸಮಯವನ್ನು ಕೊಡುತ್ತಾರೆ. 2 ನಿಮಿಷವನ್ನು ಕೊಡುತ್ತಾರೆ. 2 ನಿಮಿಷವನ್ನು ಕೊಟ್ಟರೂ ಕೂಡ 2 ನಿಮಿಷದಲ್ಲಿ ನೀವು ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ಸತ್ಯುಗದಲ್ಲಿ ಅಪಾರ ಸುಖ ಇತ್ತು. ಆ ಸುಖವನ್ನು ಪರಮಾತ್ಮ ತಂದೆ ನಮಗೆ ನೀಡುತ್ತಾರೆ. ರಾವಣನ ಮೂಲಕ ಅಪಾರ ದುಃಖ ಪ್ರಾಪ್ತಿಯಾಗುತ್ತದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳಿ, ಆಗ ನೀವು ಜಗಜ್ಜೀತರಾಗುತ್ತೀರಾ ಎಂದು. ಈ ಜ್ಞಾನದ ವಿನಾಶ ಆಗಲು ಸಾಧ್ಯ ಇಲ್ಲ. ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ಸ್ವರ್ಗದಲ್ಲಿ ಬರುತ್ತಾರೆ. ಬಹಳಷ್ಟು ಜನ ಪ್ರಜೆಗಳಾಗುತ್ತಾರೆ. ರಾಜನ ಪದವಿಯಲ್ಲಿ, ಭಿಕ್ಷುಕನ ಪದವಿಯಲ್ಲಿ ಪ್ರತಿಯೊಬ್ಬರ ಬುದ್ಧಿಶಕ್ತಿ ಬೇರೆ ಬೇರೆ ಆಗಿದೆ. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಬುದ್ಧಿಶಕ್ತಿ ಇದೆ. ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಂಡು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತಾರೋ ಅವರು ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈ ಶಾಲೆ ಸಾಮಾನ್ಯವಾದ ಶಾಲೆಯಲ್ಲ, ಇದು ಅಸಾಮಾನ್ಯವಾದ ಶಾಲೆಯಾಗಿದೆ. ಸ್ವಯಂ ಭಗವಂತ ತಂದೆ ಬಂದು ಇಲ್ಲಿ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಶ್ರೀಕೃಷ್ಣ ಪುನಃ ದೈವಿ ಗುಣವುಳ್ಳಂತಹ ದೇವತೆಯಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ದೈವಿ ಗುಣ ಮತ್ತು ಅಸುರಿ ಗುಣದಿಂದ ಭಿನ್ನ ಆಗಿದ್ದೇನೆ. ಪರಮಾತ್ಮ ತಂದೆ ದೈವಿ ಗುಣ ಮತ್ತು ಅಸುರಿ ಗುಣದಿಂದ ಭಿನ್ನ ಆಗಿದ್ದಾರೆ. ತಂದೆಯಾದ ನಾನು ನಿಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಆತ್ಮಿಕ ಜ್ಞಾನವನ್ನು ಪರಮಾತ್ಮ ತಂದೆ ನಮಗೆ ನೀಡುತ್ತಾರೆ. ಗೀತಾ ಜ್ಞಾನವನ್ನು ಯಾವ ದೇಹಧಾರಿ ಮನುಷ್ಯರೂ ಕೂಡ ನೀಡಿಲ್ಲ. ದೇವತೆಗಳು ಕೂಡ ಗೀತಾ ಜ್ಞಾನವನ್ನು ನೀಡಿಲ್ಲ. ಬ್ರಹ್ಮ ದೇವತಾಯ ನಮಃ ಎಂದು ಹೇಳುತ್ತಾರೆ. ಅಂದ ಮೇಲೆ ಶ್ರೀಕೃಷ್ಣ ಯಾರಾಗಿದ್ದಾರೆ? ದೇವತೆ ಆದಂತಹ ಕೃಷ್ಣ ಪುನಃ ವಿಷ್ಣು ಆಗುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಮಕ್ಕಳಾದ ನೀವು ಕೂಡ ಈ ಜ್ಞಾನದ ಮಾತನ್ನು ಮರೆತು ಬಿಡುತ್ತೀರಾ. ನಿಮ್ಮಲ್ಲೂ ಕೂಡ ಅನೇಕರು ಈ ಜ್ಞಾನದ ಮಾತನ್ನು ಮರೆತು ಬಿಡುತ್ತಾರೆ. ಯಾರು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೋ ಅವರು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಸೇವೆಯನ್ನು ಮಾಡಿ ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಸಾಕ್ಷಿಯನ್ನು ತಂದು ತೋರಿಸಬೇಕು. ಆಗ ತಂದೆ ಅರ್ಥ ಮಾಡಿಕೊಳ್ಳುತ್ತಾರೆ, ಈ ಮಕ್ಕಳು ಸೇವೆಯನ್ನು ಮಾಡಿದ್ದಾರೆ ಎಂದು. ಆದ್ದರಿಂದ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಪರಮಾತ್ಮ ತಂದೆಗೆ ಸೇವೆಯ ಸಮಾಚಾರದ ಪತ್ರವನ್ನು ಬರೆಯುವಾಗ ಬಹಳ ಉದ್ದವಾದ ಪತ್ರವನ್ನು ಬರೆಯಬೇಡಿ.
ಇಂತಹ ವ್ಯಕ್ತಿ ನಾನು ಪುನಃ ಬಂದು ಜ್ಞಾನವನ್ನು ಕೇಳುತ್ತೇನೆ ಎಂದು ಹೇಳಿ ಹೋಗಿದ್ದಾರೆ ಎಂದು ನೀವು ಸೇವೆಯ ಸಮಾಚಾರದಲ್ಲಿ ಬರೆಯುವ ಅವಶ್ಯಕತೆ ಇಲ್ಲ. ನೀವು ಬಹಳ ಕಡಿಮೆ ಶಬ್ದವನ್ನು ಸೇವೆಯ ಸಮಾಚಾರದಲ್ಲಿ ಬರೆಯಬೇಕು. ನೋಡಬೇಕು, ಇವರು ಜ್ಞಾನ ಮಾರ್ಗಕ್ಕೆ ಬಂದರು, ಆದರೆ ಇವರು ಜ್ಞಾನ ಮಾರ್ಗದಲ್ಲಿ ಸ್ಥಿರವಾಗಿ ಉಳಿದುಕೊಳ್ಳುತ್ತಾರಾ ಎಂದು ನೀವು ನೋಡಬೇಕು. ಯಾರೆಲ್ಲ ಜ್ಞಾನ ಮಾರ್ಗಕ್ಕೆ ಬರುತ್ತಾರೋ ಅವರು ಜ್ಞಾನ ಮಾರ್ಗದಲ್ಲಿ ಸ್ಥಿರವಾಗಿ ಉಳಿದುಕೊಂಡಿದ್ದಾರಾ ಎಂದು ನೀವು ನೋಡಬೇಕು. ಅವರು ಜ್ಞಾನವನ್ನು ಕೇಳಿ ಅನ್ಯರ ಸೇವೆಯಲ್ಲಿ ತೊಡಗಿದರೆ ನಂತರ ಅಂತವರ ಬಗ್ಗೆ ಸಮಾಚಾರವನ್ನು ಪತ್ರದಲ್ಲಿ ಪರಮಾತ್ಮ ತಂದೆಗೆ ಬರೆಯಬೇಕು. ಕೆಲವರು ಸ್ವಯಂನ ಶೋ ಅನ್ನು ಬಹಳಷ್ಟು ಮಾಡಿಕೊಳ್ಳುತ್ತಾರೆ. ಕೆಲವರು ಸೇವೆಯನ್ನು ಮಾಡುವ ಬದಲು ಸ್ವಯಂನ ಪ್ರತ್ಯಕ್ಷತೆಯನ್ನು ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆಗೆ ಪ್ರತಿಯೊಂದು ಮಾತಿನ ರಿಸಲ್ಟ್ ಬೇಕು. ಇಂತಹ ಅನೇಕ ಮಕ್ಕಳು ಪರಮಾತ್ಮ ತಂದೆಯ ಬಳಿ ಬರುತ್ತಾರೆ, ಪುನಃ ವಾಪಸ್ ಹೋಗಿ ಬಿಡುತ್ತಾರೆ. ತಂದೆಯ ಬಳಿ ಬಂದು ಪುನಃ ವಾಪಸ್ ಹೋದರೆ ಅದರಿಂದ ಏನು ಲಾಭ ಆಗುತ್ತದೆ? ಅಂತವರನ್ನು ತೆಗೆದುಕೊಂಡು ಪರಮಾತ್ಮ ತಂದೆ ಏನನ್ನು ಮಾಡಲು ಸಾಧ್ಯ? ಯಾರು ಪರಮಾತ್ಮ ತಂದೆಯ ಸೇವೆಯನ್ನು ಮಾಡುವ ಬದಲು ಸ್ವಯಂನ ಪ್ರತ್ಯಕ್ಷತೆಯನ್ನು ಮಾಡಿಕೊಳ್ಳುತ್ತಾರೋ ಅಂತವರಿಂದ ನಿಮಗೆ ಏನೂ ಲಾಭ ಆಗುವುದಿಲ್ಲ, ಅವರಿಗೂ ಕೂಡ ಏನೂ ಲಾಭ ಆಗುವುದಿಲ್ಲ. ನಿಮ್ಮ ಈ ಈಶ್ವರೀಯ ಮಿಷನ್ ಇನ್ನೂ ವೃದ್ಧಿಯಾಗಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಎಂದು ಯಾವ ಮಾತಿನಲ್ಲೂ ಪರವಶ ಆಗಬಾರದು. ಸ್ವಯಂನಲ್ಲಿ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ನಂತರ ಜ್ಞಾನವನ್ನು ದಾನವಾಗಿ ನೀಡಬೇಕು. ಅನ್ಯರ ಅದೃಷ್ಟವನ್ನು ಬೆಳಗಿಸಬೇಕು. ಸೆಕೆಂಡ್ ಪಾಯಿಂಟ್, ಯಾರ ಜೊತೆಗಾದರೂ ಮಾತನಾಡುವಾಗ ಮೊದಲು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಆತ್ಮದ ಜೊತೆಗೇ ಮಾತನಾಡಬೇಕು. ಸ್ವಲ್ಪ ಕೂಡ ದೇಹಾಭಿಮಾನಕ್ಕೆ ವಶ ಆಗಬಾರದು. ಪರಮಾತ್ಮ ತಂದೆಯ ಮೂಲಕ ಅಪಾರ ಸುಖ ಸಿಕ್ಕಿದೆ. ತಂದೆಯ ಮೂಲಕ ಸಿಕ್ಕಿರುವಂತಹ ಸುಖವನ್ನು ಅನ್ಯರಿಗೆ ಹಂಚಬೇಕು. ಇಂದಿನ ವರದಾನ ಆಗಿದೆ. ಮನಸ್ಸು ಮತ್ತು ಬುದ್ಧಿಯ ಸಮಾನತೆಯ ಆಧಾರದಿಂದ ಸೇವೆಯನ್ನು ಮಾಡುವಂತಹ ಸದಾ ಸಫಲತಾ ಮೂರ್ತಿಗಳಾಗಿ. ಅನೇಕ ಬಾರಿ ಮಕ್ಕಳು ಸೇವೆಯನ್ನು ಮಾಡುವಾಗ ಕೇವಲ ಬುದ್ಧಿಯನ್ನು ಉಪಯೋಗ ಮಾಡುತ್ತಾರೆ. ಆದರೆ ಮನಸ್ಸು ಮತ್ತು ಬುದ್ಧಿ ಎರಡನ್ನೂ ಸೇರಿಸಿ ಸೇವೆಯನ್ನು ಮಾಡಿ, ಆಗ ಸೇವೆಯಲ್ಲಿ ಸಫಲತಾ ಮೂರ್ತಿಗಳಾಗುತ್ತೀರಾ. ಯಾರು ಕೇವಲ ಬುದ್ಧಿಯ ಮೂಲಕ ಸೇವೆಯನ್ನು ಮಾಡುತ್ತಾರೋ ಅವರ ಬುದ್ಧಿ ಸ್ವಲ್ಪ ಸಮಯಕ್ಕೋಸ್ಕರ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರುತ್ತದೆ. ಯಾರು ಬುದ್ಧಿಯ ಮೂಲಕ ಸೇವೆಯನ್ನು ಮಾಡುತ್ತಾರೋ ಅವರು ಸ್ವಲ್ಪ ಸಮಯದವರೆಗೂ ಬುದ್ಧಿಯ ಮೂಲಕ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆ ಈ ಸೇವೆಯನ್ನು ಮಾಡಿಸುತ್ತಿದ್ದಾರೆ, ಮಾಡಿ ಮಾಡಿಸುವಾತ ಪರಮಾತ್ಮ ತಂದೆಯಾಗಿದ್ದಾರೆ ಅನ್ನುವ ಸ್ಮೃತಿ ಅವರಿಗೆ ಸ್ವಲ್ಪ ಸಮಯದವರೆಗೆ ಮಾತ್ರ ಇರುತ್ತದೆ. ಆದರೆ ಸ್ವಲ್ಪ ಸಮಯದ ನಂತರ ಪುನಃ ನನ್ನ ತನಕ್ಕೆ ವಶಾಗಿ ಬಿಡುತ್ತಾರೆ. ಅಂದರೆ ನಾನೇ ಮಾಡಿದೆ ಅನ್ನುವ ಅಭಿಮಾನ ಬರುತ್ತದೆ. ಮತ್ತು ಯಾರು ಮನಸ್ಸಿನಿಂದ ಸೇವೆಯನ್ನು ಮಾಡುತ್ತಾರೋ ಅವರ ಮನಸ್ಸಿನಲ್ಲಿ ಸದಾ ಪರಮಾತ್ಮ ತಂದೆಯ ನೆನಪಿರುತ್ತದೆ. ಮನಸ್ಸಿನಿಂದ ಸೇವೆಯನ್ನು ಮಾಡಿದರೆ ನಮಗೆ ಆ ಸೇವೆಗೆ ಫಲ ಪ್ರಾಪ್ತಿಯಾಗುತ್ತದೆ.
ಮತ್ತು ಸೇವೆಯನ್ನು ಮಾಡುವಾಗ ಮನಸ್ಸು ಬುದ್ಧಿಯ ಬ್ಯಾಲೆನ್ಸ್ ಇದ್ದಾಗ ಸದಾ ಸಫಲತೆ ಪ್ರಾಪ್ತಿಯಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಬೇಹದ್ದಿನಲ್ಲಿ ಸ್ಥಿತಾಗಿ, ಆಗ ಹದ್ದಿನ ಮಾತುಗಳು ಸ್ವತಃ ಸಮಾಪ್ತಿಯಾಗುತ್ತದೆ. ನಾವು ಸ್ವಯಂ ಅನ್ನು ಹದ್ದಿನ ಮಾತಿನಿಂದ ಮುಕ್ತ ಮಾಡಿಕೊಳ್ಳಬೇಕು. ಅದಕ್ಕೋಸ್ಕರ ಸದಾ ಬೇಹದ್ದಿನಲ್ಲಿ ಸ್ಥಿತ ಆಗಬೇಕು. ಆಗ ಹದ್ದಿನ ಸಣ್ಣ ಸಣ್ಣ ಮಾತು ಸ್ವತಃ ಸಮಾಪ್ತಿಯಾಗಿ ಬಿಡುತ್ತದೆ. ಒಳ್ಳೆಯದು. Omshanti.